ಎಲ್ಲರೂ ಕಣ್ಣು ಮುಚ್ಚಿ. ಹಾ, ಓಂ ರೀ. ಇಲ್ಲಿ ನೋಡಿ ಎಷ್ಟು ಅವಸರ ಮಾಡ್ತಾ ಇದಾರೆ ನಮ್ಮ ಮಕ್ಳು. ಕೊಡ್ ಕೊಡಮ್ಮ ಕೊಡಮ್ಮ, ಭೇಳ್ ಎಲ್ಲಾರು ತಗೊಳ್ರಿ, ನಿಮ್ ಎಲ್ಲಾರ್ಗೂ ಇದೆ ಇದೆ ಭೇಳ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹಿಂಗಿದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗಿಂದ ಸ್ವಲ್ಪ ಟೈಮ್ ತಗೊಂಡ ನಾನ್ ನಿಮ್ ಕಡೆ ಏನ್ ಮಾಡ್ಲಿಕ್ ಬಂದಿದ್ದೀನಿ, ಇದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ ನಾ ಏನೋ ಏನೋ ನಿಮಗ್ ಮಾಡ್ಕೊಡ್ಲಿಕ್ಕ ಸ್ಪೆಷಲ್ ಮಾಡ್ಕೊಡಕಂತ ನಾ ಬಂದಿದ್ದೀನಿ. ನನ್ನ ಅಡಿಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಎಲ್ಲಾರು. ನಾನ್ ನಿಮಗ ಇವತ್ತ ಭೇಳ್ ಮಾಡ್ಕೊಡ್ತಾ ಇದ್ದೀನಿ. ಭೇಳ ಅಂತಂದ್ರ ಇದು ಚಿನ್ಮುರಿ ಇರ್ತದಲ್ಲ, ಇಲ್ಲಿ ನೋಡಿ ಚಿನ್ಮುರಿ ಇದು ಎಲ್ಲ ಒಗ್ಗರಣೆ ಹಾಕಿ ಮಾಡೋದಿರ್ತದ. ಮತ್ ಇಷ್ಟ ಟೇಸ್ಟಿ ಆಗ್ತದಲ್ಲ, ಬಹಳ ಅಂದ್ರ ಬಹಳ ಟೇಸ್ಟಿ ಆಗ್ತದ. ನೀವ್ ಎಲ್ಲಾರು ಇಷ್ಟಪಟ್ಟ ತಿಂತೀರಾ. ನೀವು ನಾನು ಯಾವ್ಯಾವ ರೀತಿ ಮಾಡ್ತೀನಲ್ಲ, ನಿಮ್ಗೆ ಏನೇನ್ ಬೇಕಾಗ್ತದಲ್ಲ ನಿಮ್ಗೆಲ್ಲ ಹೇಳ್ಕೊಂತ ಹೋಗ್ತೀನಿ ನಾನು. ನೀವೆಲ್ಲ ಏನ್ ಮಾಡ್ರಿ, ಒಂದ್ ಪೆನ್ನು ಪೇಪರ್ ತಗೊಂಡ್ ಬಂದ್ ಎಲ್ಲ ಬರ್ಕೊಳ್ರಿ. ಹಾ, ಪಟ ಪಟ. ಇಲ್ಲಿ ನೋಡಿ, ಮೊದಲು ನಾನು ಏನ್ ಮಾಡ್ತೀನಿ, ಇಬ್ರು ಜನಾಗ ನಾನ, ಇಬ್ರು ಜನ ಮನಿ ಒಳಗ ಅದಾರಲ್ಲ ನನ್ ಮಕ್ಳು, ಇಬ್ರು ಜನಾಗ ನಾನ ಭೇಳ್ ಮಾಡ್ಕೊಡೋಣ ಅಂತ ಹೇಳಿ ನಾನು ಅಳತಿನ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟ್ ಬೇಕಾಗ್ತದ ಅಂತ ಹೇಳಿ. ಯಾಕಂದ್ರೆ ಇದು ಒಂದ್ ಗ್ಲಾಸ್ ಇದೆ ಅಲ್ಲ, ಒಂದ್ ಗ್ಲಾಸ್ ತಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಗ್ಲಾಸ್ ತಗೋತೀನಿ. ಇಬ್ರು ಜನ ಬೇಕಲ್ಲ, ಯಾಕಂದ್ರೆ ಬಹಳ ಇಷ್ಟಪಟ್ಟು ತಿಂತಾರ ಅವ್ರು. ಎಷ್ಟೊಂದು ಭೇಳ್ ಮಾಡಿದ್ರು ಸಹಿತ ಮತ್ ಮತ್ ಬೇಗ ಅಮ್ಮ ಇನ್ನೊಂದ್ ಸ್ವಲ್ಪ ಐತೇನ್ ಭೇಳ್ ಅಂತಾರ. ಅದಕ್ಕ ನಿಮ್ಗ ನೋಡಿ, ನೀವು ಮನ್ಯಾಗ ಮಾಡಿದ್ರು ನಿಮ್ ಮಕ್ಳು ಇದೇ ರೀತಿ ಮಾಡ್ತಾರ, ನೀವು ಅಷ್ಟ್ ಇಷ್ಟಪಟ್ಟು ತಿಂತೀರಾ. ಅಲ್ಲಿ ಹೋಗಿ ತಗೊಂಡ್ ಬರೋ ತನಕ ಅಷ್ಟ ಟೈಮ್ ಇರಲ್ಲ. ಅಷ್ಟೋ ತನಕ ಅಂದ್ರೆ ನೀವು ಮನಿ ಒಳಗ ಜಟಾಪಟ್ ಅಂತ ಈಗಿಂದೀಗ ಸದ್ಯ ನೀವು ಚಿನ್ಮುರಿ ಮನ್ಯಾಗಿತ್ತಂದ್ರ ಮಾಡಿ ಮಕ್ಳಿಗೆ ಕೊಡ್ಬೋದು ನೋಡಿ. ಆಮೇಲೆ ನಾನು ಗ್ಯಾಸ್ ಈಗ ಒಲೆ ಸ್ಟಾರ್ಟ್ ಮಾಡಿದ್ದೀನಿ, ಗ್ಯಾಸ್ ಸ್ಟವ್ ಚಾಲು ಮಾಡಿದ್ದೀನಿ. ಅದಕ್ಕೆ ಏನ್ ಮಾಡ್ತೀನಿ ನಾನು, ಇಲ್ಲಿ ನೋಡಿ ಒಂದ್ 2 ಸ್ಪೂನ ನಾನು ಇಲ್ಲಿ ಶೇಂಗಾ ಎಣ್ಣೆ ತಗೊಂಡಿದ್ದೀನಿ. ನಾನು ಅಡ್ಗೆಗೆ ಯೂಸ್ ಮಾಡ್ಬೇಕಾದ್ರೆ ಯಾವಾಗ್ಲೂ ಶೇಂಗಾ ಎಣ್ಣಿನ ಹಾಕ್ತೀನಿ. ಇಲ್ಲಿ ನೋಡಿ, ಇದಕ್ಕ ಇಲ್ಲಿ ನೋಡಿ 2 ಸ್ಪೂನ್. ಆಮೇಲೆ ಏನ್ ಮಾಡೋದು, ಇದೆ ಗ್ಯಾಸ್ ಸ್ವಲ್ಪ ಸಣ್ಣ ಮಾಡೋದು, ಬಹಳ ಬೇಗ ಎಣ್ಣೆ ಕಾಯ್ತದ. ಆಮೇಲೆ ಇದ್ರೊಳಗ ಏನ್ ಮಾಡೋದು, ಒಂದ್ ಸ್ವಲ್ಪ ಇದ್ರೊಳಗ ನಮ್ಗೆ ಎಷ್ಟ್ ಬೇಕಲ್ಲ ಅಷ್ಟು ಉಪ್ಪು, ಇದ್ರೊಳಗ ಉಪ್ಪು ಹಾಕೊಳ್ಳೋದು. ಆಮೇಲೆ ಖಾರಾನು ನಮ್ಗೆ ಎಷ್ಟ್ ಬೇಕಲ್ಲ, ಇಲ್ಲಿ ನೋಡಿ ನಾನು ಖಾರ ಇಷ್ಟ್ ತಗೊಂಡಿದ್ದೀನಿ, ಒಂದ್ 2 ಚಮಚ ತಗೊಂಡಿದ್ದೀನಿ. ಆಮೇಲೆ 2 ಸ್ಪೂನು ಖಾರ ಇದ್ರೊಳಗ ಹಾಕೊಳ್ಳೋದು. ಆಮೇಲೆ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಬಿಡೋದು ನೋಡಿ, ಯಾಕಂದ್ರೆ ಹೊತ್ತದ ಅದು ಖಾರ ಪುಡಿ ಇರ್ತದಲ್ಲ, ಬಾಳೋ ತನಕ ನಮಗ ಹಿಂಗ ಗ್ಯಾಸ್ ಸ್ಟೋವ್ ಚಾಲು ಮಾಡಕ್ ಆಗಲ್ಲ, ಆಫ್ ಮಾಡ್ಬಿಡ್ಬೇಕು. ಆಮೇಲೆ ಇಲ್ಲಿ ನೋಡಿ ಒಂದ್ ಗ್ಲಾಸ್ ಆಯ್ತು. ಆಮೇಲೆ ಇನ್ನೊಂದ್ ಗ್ಲಾಸ್ ಇಲ್ಲಿ ನೋಡಿ. ನೋಡಿ ನಾನು ಇಬ್ರು ಮಕ್ಕಳಿಗೆ ನಾನು 2 ಗ್ಲಾಸ್ ಭೇಳ್ ಮಾಡಿ ತೋರಿಸ್ತಾ ಇದೀನಿ ನಿಮ್ಗ. ಆಮೇಲೆ ಈ ರೀತಿ ಇರ್ತದಲ್ಲ, ಏನ್ ಮಾಡೋದು ಇದು, ಈಗ ಇದು ಗ್ಯಾಸ್ ಇದೆಯಲ್ಲ, ಗ್ಯಾಸ್ ಮೇಲೆ ಇಳಿಸ್ತೀನಿ ನಾನೀಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ರೀತಿ ಮಿಕ್ಸ್ ಮಾಡೋದು ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ರೀತಿ ಮಿಕ್ಸ್ ಮಾಡೋದು. ಆಮೇಲೆ ಮಿಕ್ಸ್ ಆದ್ಮೇಲೆ ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿ ಈ ರೀತಿ ನೀವು ಮಾಡಿ ಇಟ್ಕೋಬಹುದು. ನಾ ನಿಮಗ ಮಾಡಿ ತೋರಿಸ್ತಾ ಇದ್ದೀನಿ. ನಾನೇನ್ ಮಾಡ್ತೀನಿ, ಹಿಂಗ್ ಮಾಡಿ ಎಲ್ಲ ಈ ರೀತಿ 10 ಸೇರ ನಾನು ಏನು ಚಿನ್ಮುರಿ 10 ಸೇರು ಇದೆಲ್ಲ ಈಗ ತಗೊಂಬಂದಾಗ ನಾನೆಲ್ಲ ಒಂದ್ ಡಬಾ ಒಳಗ ಈ ರೀತಿ ಮಾಡಿರ್ತೀನಿ. ಆಮೇಲೆ ಮಕ್ಳಿಗೆ ಯಾವಾಗ ಬೇಡ್ತಾರಲ್ಲ, ಅಮ್ಮ ನನ್ಗೆ ಹಶುವಾಗೈತಿ, ನಾವು ಹೊರಗಿನ ತಿಂಡಿನ ತಿನ್ನೋದ್ ಕಮ್ಮಿ. ಆಮೇಲೆ ನಾನು ಮಕ್ಳಿಗೆ ಏನ್ ಮಾಡ್ತೀನಿ, ಈ ರೀತಿ ಎಲ್ಲ ರೆಡಿ ನೋಡಿ ಹೆಂಗ ಅವಾಜ್ ಬರ್ತಾ ಇದೆ. ಆಮೇಲೆ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ. ಯಾಕಂದ್ರೆ ಗಂಟು ಗಂಟು ತರ ಹಿಂಗ ಬಂತಂದ್ರೆ ಚೆನ್ನಾಗಿರಲ್ಲ ಭೇಳ ಒಳಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ತರ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಮಕ್ಳು ಇಷ್ಟಪಟ್ಟ ಮಕ್ಳಿಗ ಇಷ್ಟ ಆಗ್ತದೆ, ಟೇಸ್ಟು ಭಾಳ ಇರ್ತದ. ಆಮೇಲೆ ಇದೇ ರೀತಿ ನೀವು ಹಿಂಗ ಒಂದ್ ಸ್ವಲ್ಪ ಹಿಂಗ ತಗೊಂಡ್ ನೀವು ಒಂದ್ ಸ್ವಲ್ಪ ಪ್ಲೇಟ್ ಒಳಗ್ ಹಿಂಗ ತಗೊಂಡ್ ತಿಂದ್ರು ಬಹಳ ಟೇಸ್ಟ್ ಇರ್ತದ ಇದು. ಮತ್ ನಾ ಈಗ ನಿಮಗೆಲ್ಲರಿಗೂ ಭೇಳ್ ಮಾಡೋದ್ ತೋರಿಸ್ತೀನಿ. ಈಗ ನಾನು ಭೇಳ್ ಮಾಡಕ್ ತಯಾರಿ, ಇದು ಚಿನ್ಮುರಿಗೆ ಒಗ್ಗರಣೆ ಹಾಕೊಂಡೆ. ಈಗ ಇದಕ್ಕೆ ಏನೇನ್ ಬೇಕಾಗ್ತದ ಭೇಳ್ ಮಾಡ್ಲಿಕ್ಕ ನಿಮಗ್ ನಾ ಹೇಳ್ತೀನಿ. ಈಗ ನೀ ಹುಣಸೆ ಹಣ್ಣು ತಗೊಂಡಿದೀನಿ, ಇಲ್ಲಿ ನೋಡಿ ಹುಣಸೆ ಹಣ್ಣು. ಆಮೇಲೆ ಹುಣಸೆ ಹಣ್ಣು ನಾವು ಈಗ ಸಾಯಂಕಾಲ ಭೇಳ್ ಮಾಡ್ಬೇಕಂತಂದ್ರೆ ಏನ್ ಮಾಡುದು, ಬೆಳಿಗ್ಗೆ ನೆನ್ಸ್ಬಿಟ್ರೆ ಏನಾಗ್ತದ, ನೆನಿತದ, ಚೆನ್ನಾಗ್ ನೆನಿತದ. ಈಗ ಹುಡುಗರು ಅರ್ಜೆಂಟ್ ಒಳಗ ಒಮ್ಮೊಮ್ಮೆ ಹೇಳ್ತಾರ ಹಶು ಆಗೈತಮ್ಮ ಮತ್ತೇನಾದ್ರು ಮಾಡ್ರಿ ಅಂತ ಅಂದ್ಮೇಲೆ ನಾವ್ ಏನ್ ಮಾಡೋದು, ಅವಾಗ ಸ್ವಲ್ಪ ಏನ್ ಮಾಡೋದು, ಬಿಸ್ನೀರ್ ಹಾಕೋದು. ಇದಕ್ ಹುಣಸೆ ಹಣ್ಣಿನ ನೆನ್ಸ್ಲಿಕ್ಕೆ ಇಟ್ಟಿದ್ದೀನಲ್ಲ, ಇದು ಸ್ವಲ್ಪ ಹಿಂಗ ಹುಣಸೆ ಹಣ್ಣಿದ್ರು ಬಿಸ್ನೀರ್ ಹಾಕಿಟ್ಟೆ ಅಂದ್ರೆ ಏನಾಗ್ತದ, ಇದು ಹಿಂಗ ನೆನಿತದ. ಇಲ್ಲಿ ನೋಡಿ ಈ ರೀತಿ ನೆನಿತದ. ಆಮೇಲೆ ಇದು ಇಲ್ಲಿ ನೆನಿಲಿಕ್ಕೆ ಇಡ್ತೀನಿ. ಆಮೇಲೆ ನಾ ಏನ್ ಮಾಡ್ತೀನಿ, ಇದೇನ್ ಭೇಳ್ ಮಾಡಿದೀನಲ್ಲ ಇದು ಇಲ್ಲಿ ನೋಡಿ, ಇದೇನು ಚಿನ್ಮುರಿ ಒಗ್ಗರಣೆ ಹಾಕಿಟ್ಟಿದ್ದೀನಲ್ಲ, ಈ ಚಿನ್ಮುರಿ ಒಗ್ಗರಣೆಗೂ ಸ್ವಲ್ಪ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಇದಕ್ಕ ಬಿಸ್ನೀರ ಸ್ವಲ್ಪ ಹಾಕ್ಬಿಡ್ತೀನಿ ನೋಡಿ ಹಿಂಗ. ಯಾಕಂದ್ರೆ ಇದು ಏನಿರ್ತದಲ್ಲ ಚಿನ್ಮುರಿ ಮೆತ್ತಗಾಗ್ಬೇಕಿದು. ಇದು ಸಾಫ್ಟ್ ಇತ್ತಂದ್ರೆ ಏನಾಗ್ತದ, ಹಿಂಗ ತಿನ್ನಾಕ ಸಾಫ್ಟ್ ತರ ಹಿಂಗ್ ಬರಲ್ಲ. ಆಮೇಲೆ ಸಾಫ್ಟ್ ಆಗ್ಬೇಕಂದ್ರೆ ಏನ್ ಮಾಡೋದು, ಸ್ವಲ್ಪ ನಾವ ಒಂದ್ ಸ್ವಲ್ಪ ಹಿಂಗ್ ನೀರು ಚಿಮುಕ್ಸ್ಬಿಟ್ರು ನಡೀತದೆ ಇಷ್ಟ. ಈ ರೀತಿ ಇಲ್ಲಿ ನೋಡಿ ಎಷ್ಟು ಬೇಗ ಸಾಫ್ಟ್ ಆಯ್ತು ನೋಡಿ ಇದು. ಇಲ್ಲಿ ನೋಡಿ ಈ ರೀತಿ ಹಾಕ್ತಂದ್ರೆ ಇಲ್ಲಿ ನೋಡಿ ನಾವ್ ಈ ರೀತಿ ಮಾಡಿದ್ವು ಅಂದ್ರೆ ಎಷ್ಟು ಬೇಗ ಸಾಫ್ಟ್ ಆಯ್ತು ನೋಡಿ. ಸಾಯಂಕಾಲ ಮಳೆಗಾಲ ಒಳಗ ಈ ರೀತಿ ನೀವು ಮಾಡ್ಕೊಂಡ್ ತಿಂದ್ರ ಮುಗ್ದ ಹೋಯ್ತು ನೋಡಿ. ಇದ್ರದ್ದು ನಿಮ್ಗ ಹೊಟ್ಟೆನು ತುಂಬ್ತದ, ಹಸಿನೂ ಆಗಲ್ಲ, ಏನಿಲ್ಲ. ಇಲ್ಲಿ ನೋಡಿ ನೋಡಿ, ಈ ರೀತಿ ಹಿಂಗೆ ನಾವು ಸ್ವಲ್ಪ ನೀರು ಚಿಮ್ಸ್ತೀವಿ, ಹಿಂಗೆ ಹಿಂಗೆ ಮಾಡಿ ನೀರು ಇಟ್ರಂದ್ರೆ ಇದಾಗ್ತದೆ. ನಾನು ಅಷ್ಟೋ ತನಕ ಏನು ಮಾಡ್ತೀನಿ, ಈರುಳ್ಳಿ ಕಟ್ ಮಾಡ್ಕೋತೀನಿ. ಆಮೇಲೆ ಈರುಳ್ಳಿ ಒಂದು ನಿಮ್ಗೆ ಎಷ್ಟು ಬೇಕಷ್ಟು, ಒಬ್ಬೊಬ್ರಿಗೆ ಜಾಸ್ತಿ ಈರುಳ್ಳಿ ಇಷ್ಟ ಆಗ್ತದೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನಾನೇನ್ ಮಾಡ್ತೀನಿ, ಇದ್ರೊಳಗಿಂದ ಅರ್ಧ ಒಳಗಿಂದ ಗಿರ್ಧ ಈರುಳ್ಳಿ ಹಾಕ್ತೀನಿ ನಾನು. ಯಾಕಂದ್ರೆ ನಮ್ಮ ಮಕ್ಳಿಗೆ ಈರುಳ್ಳಿ ಜಾಸ್ತಿ ಇಷ್ಟನೇ ಆಗಲ್ಲ. ಅದಕ್ಕೆ ಇದು ಸಣ್ಣ ಈರುಳ್ಳಿ ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಆಮೇಲೆ ಟೊಮೆಟೊನು ಅವ್ರಿಗೆ ಇಷ್ಟ ಆಗಲ್ಲ ಜಾಸ್ತಿ, ಟೊಮೆಟೊನು ಅವ್ರು ಹಾಕಿ ತಿನ್ನಲ್ಲ. ನೀವು ಬೇಕಾದ್ರೆ ಟೊಮೆಟೊನು ಕಟ್ ಮಾಡ್ಕೊಂಡು ನೀವು ಹಾಕೋಬಹುದು ಅದ್ರೊಳಗ ಟೊಮೆಟೊನು. ಆಮೇಲೆ ನಾನು ಲಿಂಬೆಹಣ್ಣು ಹಿಂಡ್ಕೋಬಹುದು, ಅದೆಲ್ಲ ತೋರಿಸ್ತೀನಿ ನಿಮ್ಗೆ ಆಮೇಲೆ ನಾನು. ಇಲ್ಲಿ ನೋಡಿ, ಬೇಳೆಗ ಏನೇನ್ ಬೇಕಾಗ್ತದ ಅಂತಂತಂದ್ರ ಬೇಳೆ ಮಾಡ್ಲಿಕ್ಕ ಇದಕ್ಕ ಸಣ್ಣ ಕಟ್ ಮಾಡಿದ ಈರುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ ನಾನು. ಒಂದ್ ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಅರ್ಧ ಲಿಂಬೆಹಣ್ಣು, ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದ್ ಅಡಿಕೆ ಬೆಟ್ಟದಷ್ಟು ಇದು ಹುಣಸೆ ಹಣ್ಣು ತಗೊಂಡಿದ್ದೀನಿ, ಬಿಸಿನೀರೊಳಗೆ ನೆನೆಸಿದ್ದೀನಿ. ಆಮೇಲೆ ಇಲ್ಲಿ ಸೇವ್ ಇದೆ. ಆಮೇಲೆ ಇದು ಒಗ್ಗರಣೆ ಹಾಕೋದು ನಿಮಗೆ ಯಾವ ರೀತಿ ಅಂತ ನಾನು ಮೊದಲು ತೋರಿಸ್ಕೊಟ್ಟಿದ್ದೀನಿ. ಈಗ ಒಂದು ಸೀಕ್ರೆಟ್ ನಾನು ತಗೊಂಡ್ಬರ್ತಾ ಇದ್ದೀನಿ. ಜಾದೂಗಾರ ತಗೊಂಬರ್ತಾರಲ್ಲ, ಆ ರೀತಿ ಒಂದ್ ಸೀಕ್ರೆಟ್ ತಗೊಂಬರ್ತಾ ಇದ್ದೀನಿ. ಅದು ಏನಂತ ನಿಮ್ಗೆ ತೋರಿಸ್ತೀನಿ. ಕಣ್ ಮುಚ್ಕೊಳ್ರಿ ಎಲ್ಲಾರು, ಎಲ್ಲಾರು ಕಣ್ ಮುಚ್ಚಿ. ಹಾ, ಓಂ ರೀಂ ಬೂಮ್. ಇಲ್ಲಿ ನೋಡಿ, ಇದೇ ನನ್ secret recipe, lime date syrup. ನಾನು ಇದ ಭೇಳ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀನಿ. ಎಲ್ಲರಿಗೂ ಬಹಳ ನಾ ಮಾಡಿದ ಭೇಳ ಎಲ್ಲರಿಗೂ ಬಹಳ ಇಷ್ಟ ಆಗ್ತದ. ನಂದು ಸೀಕ್ರೆಟ್ ಇದದ. ನಾ ಬೆಲ್ಲದ ಪಾಕ, ಬೆಲ್ಲದ ನೀರು ಅದು ಇದು ಏನು ಹಾಕಲ್ಲ. ನಾ ಭೇಳಗ ಈ ರೆಸಿಪಿ <laughs> ಇದು ಹಾಕ್ತೀನಿ ನೋಡಿ, ಲಿಕ್ವಿಡ್. ನಿಮ್ಗ ನಾ ಏನೇನ ಇದ್ರೊಳಗ ಏನೇನ್ ಹಾಕೋದಂತ ಹೇಳ್ತೀನಿ ಮೊದ್ಲ. ಹಾ, ಈಗ ನಾನು ಇದ್ರೊಳಗ ಇದು ಹುಣಸೆಹಣ್ಣ ನೆನೆಸಿಟ್ಟಿದ್ದೀನಲ್ಲ, ಈ ಹುಣಸೆಹಣ್ಣು ರಸ ಏನ್ ಮಾಡ್ತೀನಿ ನಾನು ಇದ್ರೊಳಗ ಹಾಕ್ಬಿಡ್ತೀನಿ ಹಿಂಗ. ಇದೆಲ್ಲ ಹುಣಸೆಹಣ್ಣು ರಸ ಕಿವುಚಿ ಇದ್ರದ್ದೆಲ್ಲ ರಸ ತಕೊಳ್ಳೋದು. ಆಮೇಲೆ ರಸ ತಕೊಂಡ ಇದೆಲ್ಲ ಇದ್ರೊಳಗ ಹಾಕೋದು ನೋಡಿ. ಯಾಕಂದ್ರೆ ಹುಳಿ ಹುಳಿ ಭಾಳ ಟೇಸ್ಟಿ ಟೇಸ್ಟಿ ಇರ್ತದೆ ಇದೆಲ್ಲ. ತಿನ್ನಾಕ ಎಷ್ಟು ಟೇಸ್ಟ್ ಬರ್ತದಲ್ಲ ಮಕ್ಕಳಿಗೆ. ಲಿಂಬೆಹಣ್ಣು ಇರ್ತದ, ಆಮೇಲೆ ಇದು ಹುಣಸೆ ಹಣ್ಣು ನೀರ್ ಇರ್ತದ. ಇಲ್ಲಿ ನೋಡಿ, ಹುಣಸೆ ಹಣ್ಣು ನೀರ್ ಬರ್ತದೆ ಇಲ್ಲಿ ನೋಡಿ, ಕಾಣಿಸ್ತಾ ನಿಮ್ಗ? ನೋಡಿ ನೋಡಿ, ಇದ್ರೊಳಗ ಇದು ಹಾಕೋದು. ಎಲ್ಲ ಹಿಂಡಿ ಅದ್ರದ್ದು ಇದೇನ್ ಹಾಕೋದಿಲ್ಲ ಸಿಪ್ಪೆ. ಆಮೇಲೆ ಹುಣಸೆ ಹಣ್ಣು ಹಾಕಿದೀನಿ ಈಗ. ಈಗ ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇದು. ಈ ರೀತಿ ನೋಡಿ, ಇಲ್ಲಿ ನೋಡಿ. ಆಮೇಲೆ ಇದಕ್ಕೆ ಏನ್ ಮಾಡೋದು, ಇಲ್ಲಿ ನೋಡಿ, ನಾನು ಲಿಂಬೆಹಣ್ಣು ಇಟ್ಟಿದ್ದೀನಿ, ಅರ್ಧ ಹೋಳು ಲಿಂಬೆಹಣ್ಣು ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಲಿಂಬೆಹಣ್ಣು ಇದ್ರೊಳಗೆ ಹಿಂಡ್ಕೊಳ್ಳೋದು. ಇದು ಬೀಜ ತಕೊಂಡು ನಾನು ಇಟ್ಕೊಂಡಿದ್ದೀನಿ. ಇದು ಲಿಂಬೆಹಣ್ಣು ಹಾಕ್ದೆ ಈಗ. ಇಲ್ಲಿ ನೋಡಿ, ಈ ರೀತಿ ಹಿಂಗ ನಾವು ಅಳಗ್ಯಾಡ್ಸೋದ್ರಿಂದ ಬಹಳ ಸಾಫ್ಟ್ ಆಗ್ತದ ಅದ. ಇದು ತನ್ನಿಂದ ತಾನ ಸಾಫ್ಟ್ ಆಕೋತ ಬರ್ತದ ಇದು. ಇಲ್ಲಿ ನೋಡಿ ಹಿಂಗ, ಇಲ್ಲಿ ನೋಡಿ. ನೀವು ಮಕ್ಳು ಮಾಡ್ಕೊಟ್ರಂದ್ರೆ ಮಕ್ಳು ಅದ ಮತ್ ಬೇಕಮ್ಮ ಮತ್ ಬೇಕಮ್ಮ ಅಂತಾರ ನೋಡಿ ನೀವು ಮನಿ ಒಳಗ. ಆಮೇಲೆ ನಾನು ಲೈನ್ ಡೇಟ್ ಸಿರಪ್ ತಗೊಂಡಿದ್ದೀನಿ. ನಾನೇನ್ ಮಾಡ್ತೀನಿ, ಇಬ್ರು ಜನ ಮಾಡ್ತಾ ಇದ್ದೀನಿ. ಆಮೇಲೆ 2 ಗ್ಲಾಸ್ ಚಿನ್ಮುರಿ ತಗೊಂಡಿದ್ದೀನಿ. ಅದಕ್ಕ ಏನ್ ಮಾಡ್ತೀನಿ ನಾನು, 2 ಗ್ಲಾಸ್ ಅಂತ ಇದೀನಿ ನೋಡಿ, 2 ಸ್ಪೂನ ನಾನು ಲೈನ್ ಡೇಟ್ ಸಿರಪ್ ಇದಕ್ಕೆ ಹಾಕ್ತೀನಿ. ಇಲ್ಲಿ ನೋಡಿ, ಇದಕ್ಕ ಸ್ವೀಟ್ ಅಂದ್ರೆ ಇದ. ಈಗ ಹುಳಿ ಅಂತಂದ್ರೆ ಹುಣಸೆ ಹಣ್ಣಿನ ಹುಳಿ. ಆಮೇಲೆ ಇದು ಇಲ್ಲಿ ನೋಡಿ ಈ ರೀತಿ. ಇಲ್ಲಿ ನೋಡಿ, ಯಾಕಂದ್ರೆ ಇದು ಸೀಕ್ರೆಟ್ ಇದ್ರದ ಇದೈತ್ ನೋಡಿ. ಇಲ್ಲಿ ನೋಡಿ, ಆಮೇಲೆ ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡೋದು. ಇಲ್ಲಿ ನೋಡಿ ಈ ರೀತಿ ಇಲ್ಲಿ ಇಲ್ಲಿ ನೋಡಿ ಸೇಮ್ ನೀವು ಬೆಲ್ಲ, ಒಬ್ಬೊಬ್ರ ಬೆಲ್ಲ ಹಾಕಿ ಮಾಡ್ತಾರ, ಬೆಲ್ಲದ ನೀರ್ ಹಾಕಿ ಮಾಡ್ತಾರ, ಬೆಲ್ಲ ಬಿಸಿ ಮಾಡಿರ್ತಾರ, ಎಲ್ಲಾ ಮಾಡ್ಕೊಂಡು ಅದ್ರ ನೀರ್ ತೆಗಿತಾರ. ಅದಕ್ಕಿಂತಲೂ ಇದು ಬಹಳ ಈಸಿ ಅದ. ಆಮೇಲೆ ನೀವು ಈ ರೀತಿ ರೆಡಿ ಮಾಡ್ಕೊಂಡು ಎಲ್ಲಿ ಬೇಕಾದಲ್ಲಿ ನೀವು ತಗೊಂಡು ಡಬ್ಬ ಒಳಗ್ ಹಾಕೊಂಡ್ ಹೋಗ್ಬೋದು. ಆಮೇಲೆ ಅಲ್ಲೇ ಹೋದಲ್ಲಿನೂ ಮಾಡ್ಕೊಡ್ಬೋದು. ಆಮೇಲೆ ನೀವು ರೆಸಿಪಿ ಎಲ್ಲಾದ್ರೂ ಮಾಡೋರಿದ್ರ, ನಿಮ್ದ ಎಲ್ಲ ಮಹಿಳಾ ಮಂಡಳ ಎಲ್ಲಾದ್ರೂ ಅಲ್ಲೆಲ್ಲ ಮಾಡೋರಿದ್ರಂದ್ರೂ ಸಹಿತ ನೀವು ಈ ರೆಸಿಪಿ ಮಾಡಿದ್ರಂದ್ರ ನೀವು ಫಸ್ಟ್ ಬರ್ತೀರಿ. ಆಮೇಲೆ ಇದಕ್ಕೆ ನಾ ನೋಡಿ, ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದು ಈರುಳ್ಳಿ ನಾನು ಹಾಕ್ತೀನಿ ಇದಕ್ಕೆ. ಇಲ್ಲಿ ನೋಡಿ, ನಾನು ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಇಲ್ಲಿ ನೋಡಿ, ಇಲ್ಲಿ ನೋಡಿ. ಈಗ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದು. ನಿಮ್ಗೆ ಬೇಕಾದ್ರೆ ನೀವು ಟೊಮೆಟೊವನ್ನು ಹಾಕೊಳ್ಳಿ, ಯಾಕಂದ್ರೆ ನಮ್ಮ ಮಕ್ಕಳಿಗೆ ಟೊಮೆಟೊ ಹಣ್ಣು ತಿನ್ನಲ್ಲ ಅಂತ ನಾ ಹಾಕಲ್ಲ. ಅದಕ್ಕೆ ನಿಮ್ಗೆ ಬೇಕಂದ್ರೆ ನೀವು ಟೊಮೆಟೊನ ಹಾಕೋಬಹುದು. ಬಾಯಿ ಒಳಗೆ ನೀರ್ ಬರ್ತಾ ಇದೀನಿ ನಿಮ್ಗ ನಾ ಮಾಡುವಾಗ? ನಿಮ್ಗೂ ತಿನ್ಬೇಕಂತ ಅನಿಸ್ತಾ ಇದೇನಿಲ್ಲ? ಹಾ, ನಿಮ್ಗೂ ತಿನ್ಬೇಕಂತ ಅನ್ಸಿತ್ತಂದ್ರ ನೀವು ಮಾಡ್ಕೊಂಡ್ ತಿನ್ರಿ ಆ ಮನಿ ಒಳಗ. ಇಲ್ಲಿ ನೋಡಿ, ಎಲ್ಲಾ ನಮ್ದು ಭೇಳ ಈಗ ರೆಡಿ ಅದ. ಈಗ ನಾನು ಇಬ್ರಿಗೂ ಜನ ಪ್ಲೇಟ್ ಒಳಗ ಹಾಕಿ ಇಬ್ರಿಗೂ ಕೊಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಮಕ್ಕಳಿಗೆ ಚೆನ್ನಾಗ್ ಕಾಣಿಸೋ ತರ ಪ್ಲೇಟ್ ತಗೊಳ್ರಿ, ಮನ್ಯಾಗ ಇರ್ತದ. ಆಮೇಲೆ ಅವರಿಗೆ ಈ ರೀತಿ ಏನ್ ಮಾಡ್ರಿ, ರೆಡಿ ಮಾಡಿ. ನಿಮ್ ಇರೋ ಟೈಮ್ ತಕ್ಕೊಂಡ ಮಕ್ಳಿಗೆ ಏನ್ ಮಾಡ್ರಿ, ನೀವ ಮಾಡ್ಕೊಡ್ರಿ, ನೀವು ಮಾಡ್ಕೊಂಡ್ ತಿನ್ರಿ. ಮನೆಯವ್ರಿದ್ರೆ ಯಜಮಾನ್ರು ನೀವು ಎಲ್ಲಾರು ಕುತ್ಕೊಂಡ ಸಾಯಂಕಾಲ ಸಂಗೀತಾಳ ಪ್ರಪಂಚ ಒಳಗಿನ ಸ್ವಲ್ಪ ನಿಮ್ಗೆ ಮಾಡಿ ಕೊಟ್ಟಿದಾಳ ಅಂತ ಹೇಳಿ ನೀವು ನೋಡ್ರಿ ಹೆಂಗ್ ಹೆಂಗ್ ಆಗದ, ಇದ್ರ ಟೇಸ್ಟ್ ಹೆಂಗಾಗದ, ನಿಮ್ಗ ಮಾಡಿದ್ಮೇಲೆ ತಿನ್ಬೇಕಂತ ಅನಸ್ತದ, ಆ ರೀತಿ ಅದ ಇದು.
ಈಗ ಏನ್ ಮಾಡೋದು, ಇದೆಲ್ಲ ರೆಡಿ ರೆಡಿ ಮಾಡಿದೀನಿ ನಾನು. ಇದ್ರ ಮೇಲೆ ಏನ್ ಮಾಡೋದು, ನಿಮ್ಗೆ ಎಷ್ಟ್ ಬೇಕಲ್ಲ ಅಷ್ಟೊಂದು ಸೇವ ಹಿಂಗೆಲ್ಲ ಇದ್ರ ಮೇಲೆ ಸೇವ್ ಹಾಕೋದು ನೋಡಿ. ಇಲ್ಲಿ ನೋಡಿ, ಮಕ್ಕಳು ಏನಂತ ಇದಾರೆ ಗೊತ್ತಾ, ಇಷ್ಟೇ ಯಾಕೆ ಮಾಡಿ, ಇನ್ನೂ ಬಹಳ ಮಾಡ್ಬೇಕೇನಿಲ್ಲ ಅಂತ ಕೇಳ್ತಾ ಇದಾರೆ ನನಗ. ಇನ್ನೂ ಅವ್ರಿಗೆ ಜಾಸ್ತಿ ಬೇಕಾಗಿತ್ತಂತ. ಇದ್ ನೋಡಿ, ನಾನ್ ನಿಮಗೆ ತೋರ್ಸೋ ಸಲುವಾಗಿ ಏನ್ ಮಾಡಿದೀನಿ, ಸ್ವಲ್ಪ ಎಷ್ಟ್ ಕ್ವಾಂಟಿಟಿ ನಾನು ಕಮ್ಮಿ ಎಷ್ಟ್ ಬೇಕಾಗ್ತದೆ ಇಬ್ರು ಜನಗಂತ ಮಾಡಿದೀನಿ. ಮತ್ ನಾನ್ ಬಹಳಷ್ಟು ಆಮೇಲೆ ನಿಮ್ಗೆ ಮತ್ತೆ ಇಲ್ಲಿ ನೋಡಿ, ನಾನ್ ಮಾಡಿದ ಭೇಳ ರೆಡಿ ಅದ. ಎಲ್ಲ ಯಾವ್ಯಾವ ರೀತಿ ಮಾಡಿದೀನಿ, ಏನೇನ್ ಇದಕ್ಕೆಲ್ಲ ಸಾಹಿತ್ಯ ಬೇಕಾಗ್ತದ, ಏನೇನ್ ಮಾಡೋದೆಲ್ಲ ನಿಮ್ಗೆ ನಾ ಎಲ್ಲ ಹೇಳಿದೀನಿ. ನೀವು ನಿಮ್ ಮಕ್ಕಳಿಗೆ ಎಲ್ಲಾರ್ಗು ಮಾಡಿ ನೀವು ಎಂಜಾಯ್ ಮಾಡ್ರಿ. ಹಾ, ಇದು ಭೇಳ್ ತಿನ್ರಿ, ಭೇಳ್ ಭೇಳ್ ಎಲ್ಲಾರು ತಗೊಳ್ರಿ, ನಿಮ್ ಎಲ್ಲಾರ್ಗೂ ಇದೆ ಇದು ಭೇಳ. ನಾನ್ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಮತ್ತೆ ಎಲ್ಲರಿಗೂ ನೀವು ಶೇರ್ ಮಾಡ್ಬೇಕು, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಕಮೆಂಟ್ ಮಾಡಕ ಮರ್ಯಾಕ್ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ. ಇಲ್ಲಿ ನೋಡಿ ಎಷ್ಟು ಅವಸರ ಮಾಡ್ತಾ ಇದಾರೆ ನಮ್ಮ ಮಕ್ಳು, ಕೊಡ್ ಕೊಡಮ್ಮ ಕೊಡಮ್ಮ ಅಂತ ಇದಾರೆ ಇಲ್ಲಿ ನೋಡಿ. ಆಯ್ತಪ್ಪ, ತಿನ್ರಿ ಎಲ್ಲಾರು, ಇಬ್ರು ತಿನ್ರಿ. ಇಲ್ಲಿ ನೋಡಿ, ಇಬ್ರು ಎಷ್ಟು ಖುಷಿಯಿಂದ ತಗೊಂಡ್ ಹೋಗ್ತಾ ಇದಾರ. ಈ ರೀತಿ ನಿಮ್ ಮಕ್ಕಳುನು ನೀವು ಮಾಡ್ಕೊಟ್ರೆ ಅಂದ್ರೆ ಇದೇ ರೀತಿ ಖುಷಿಯಿಂದ ತಿಂತಾರ ಅವರು. ಮಾಡ್ಕೊಡ್ರಿ ಹಾ ಎಲ್ಲಾ ಅಮ್ಮಂದಿರೇ. ಚಲೋ ಆಗೈತಿ. ಇಷ್ಟ ಆಯ್ತಾ ನಿನ್ಗ? ನೋಡಿ, ನೋಡಿದ್ರ ಮೆಹನತದ ಫಲ ಹಿಂಗಿರ್ತದ ನೋಡಿ. ಎಷ್ಟೊಂದ್ ಅವಸರ ಅವಸರ ಮಾಡ್ಕೊಂಡು ನನ್ ಮಕ್ಳಿಗೆ ಅಮ್ಮ ನನಗೆ ಬೇಕಾಗಿತ್ತಮ್ಮ ಮಾಡ್ಕೊಡು ಅಂತ ಅಂದ ತಕ್ಷಣ ನಾನ್ ಮಾಡ್ಕೊಟ್ಟೆ. ನನ್ನ ಖುಷಿ ಇಲ್ಲಿದೆ ನೋಡಿ. ಮಗಳಿಗೂ ಕೇಳೋಣ, ಹಾ ಬರ್ರಿ. ಇವ್ರಿಗೆ ಬ್ಯುಸಿ ಅದಾರ. ಹೆಂಗದಮ್ಮ? ಓಕೆ, ಧನ್ಯವಾದ ನಿಮಗ ನನ್ನ ವಿಡಿಯೋ ನೋಡಿ ಸಲುವಾಗಿ.